ಲೇ ಏಮಿ ಏಮಿ, ಏನವ? ಏಯ್ ಐತ್ಲಾ ಒಳಗ್ ಕರ್ಕ, ಕತ್ಲಾಯ್ತು. ನಿಮ್ಮ ಅಪ್ಪನ್ನೇ? ಇಲ್ಲ, ಇನ್ನ ಬಂದಿಲ್ಲ. ಸಿದ್ದಪ್ಪ ವೀರಣ್ಣ ಇಬ್ರು ಬಂದ್ರು. ಹ್ಞೂ, ಕೈ ಕಾಲು ತಡ್ಕ ಬಾನು, ಉಣ್ಣಕ್ಕಿಕ್ತೀನಿ. ನಿಮ್ಮ ಅಪ್ಪನು ಬಂದಿರ ಆಗಿರೋದು. ಬರ್ರಿ ನೀವೇ. ಯವ್ವ, ಸಸಿ ಅಕ್ಕ ಸಾರು ಪಲ್ಯ ಉಳ್ದಿತ್ತಂತೆ ಕೊಟ್ಟದೆ, ಅದರಲ್ಲೂ ಉಣ್ಣಕ್ಕಿಕ್ಕೋ. ಏನ ಸಾರು ಪಲ್ಯ ಕೊಟ್ಟದ? ಎಲ್ಲ ಯಾವಾಗ ಕೊಡ್ತು? ನನ್ಗೆ ಹೇಳಲೇ ಇಲ್ವಲ್ಲ ನೀನು? ನಾನು ನೋಡಿದ್ರೆ ಇಲ್ಲಿ ಟೊಮೆಟೊ ಕುಯ್ಕೊಂಡು ಬೇಳೆ ಬೇಯಿಸ್ಕೊಂಡು ಕೂತೀವಿ, ಬೇಳೆ ಸಾರು ಮಾಡೋಣ ಅಂತ. ಏ ನೀನು ಅಲ್ಲೆಲ್ಲ ತೋಟಕ್ಕೆ ಹೋಗಿದ ಅವಾಗ ಕರಿತು, ಪಾತ್ರೆ ತಗೋಬತ್ತು, ಎರಡು ದಬ್ರಿ ತಕೊಂಡೋದೆ, ಒಂದ್ರಲ್ಲಿ ಸಾರು ಒಂದ್ರಲ್ಲಿ ಪಲ್ಯ ತಕೊಂಡು ನಮ್ದೆಲ್ಲಾರ್ದು ಊಟ ಆಯ್ತು ತಕೊಂಡೋಗು ನೀವು ತಿನ್ಕೊಳ್ಳಿ ಅಂತ ಹೇಳಿ ಕೊಡ್ತು. ನಾನು ತಂದು ಅಲ್ಲಿಕ್ತೆ. ನಾನು ಆಚೆಲಿ ಆಟ ಆಡ್ತಾ ಇದ್ದೀನಿ, ನೀನು ನೋಡಿದ್ರೆ ಬಂದು ಅಡುಗೆ ಮಾಡ್ತೀಯ, ನಂಗೆ ಗೊತ್ತು. ಆಗೋ ಆ ಮೂಲೆಯಲ್ಲಿ ಇಕ್ಕಿದ್ದೀನಿ ನೋಡು, ಕೊತ್ತಿ ಬಂದ್ಬಿಡ್ತದೆ ಅಂತ. ಆಳ್ಬಸ್ತಿಯೋಳೆ, ಇಷ್ಟುದ್ದ ಹುಡುಗಿ ಆಗಿದ್ದಿ, ಬುದ್ಧಿ ಇಲ್ಲ ನಿಂಗೆ? ಯಾವಾಗ ನೋಡು ಕೂತ್ಕೊಂಡು ಕುಣಿತಾ ಇರ್ತಾಳೆ ಬಿದ್ದಿಲೆಯ. ಅಲ್ಲ, ಬಂದೆಟ್ಕೆ ಹೆಂಗ್ ಕೊಟ್ಟದೆ ಅಂದಿದ್ರೆ ನಾನು ಇಷ್ಟ ತನಕ ಇವ್ ಅಲ್ಲಿ ಮುಂದೆ ಕೂತ್ಕೊಳ್ಳೋದೆ ತಪ್ಪಿರ್ಲಿಲ್ವೇನಿ? ಅನ್ನ ಮಾಡ್ಬಿಟ್ಟು ಇಷ್ಟೊತ್ತಿಗೆ ಊಟ ಮಣಿಕೋಬೋದಾಗಿತ್ತು. ಆಳ್ಬಸ್ತಿಯೋಳೆ, ಆ ಮೂಲೆ ಇಕ್ಕೋಳಂತೆ, ಹೋಗ್ ತಕ್ಕ ತಕ್ಕ ಬಂದು ಇಕ್ಕು, ಬಿಸಿ ಮಾಡಿ ಕೊಟ್ಟೇನು. ಅನ್ನ ಆಗದ ಹಾಕೊಂಡ್ ತಿಂದ್ರಿ. ಓ, ಈ ಬೆಲ್ಲ ಟೊಮೆಟೊ ಬೇಯಿಸಿಕ್ದೆ, ಮುಚ್ಚಿಕ್ಬೇಕು. ಬೆಳೆಯೋ ಥರನೇ ಅಷ್ಟೊತ್ತಿಗೆ ಒಗ್ಗರಣೆಗಾರ ಹಾಕ್ಬಿಟ್ಟು ಬೆಳೆಗಾರ ಆಯ್ತದೆ. ಎಷ್ಟು ಕೊಟ್ಟದೆ? ಜಾಸ್ತಿ ಅದ ಕಮ್ಮದು? ಜಾಸ್ತಿನೇ ಕೊಡ್ತು, ಆ ದಬ್ರಿ ತುಂಬ ಅದೇ. ನಮಗೆಲ್ಲ ಅಷ್ಟೊಂದು ಹೊಟ್ಟೆ ಹಸಿತಿಲ್ಲ, ಹೊಸ ಹಾಕೊಡು. ನನಗೆ ಕಾಳುಗೊಜ್ಜು ಮಾತ್ರ ಜಾಸ್ತಿ ಹಾಕು. ಬೋಟಿಗೊಜ್ಜು ಮಂಗ್ಮುಳಿದೆ. ಹ್ಞೂ ಸರಿ ಆಯಿತು, ತಿನ್ನುವಂತೆ. ಮಧ್ಯಾಹ್ನ ಎಲ್ಲ ತಿನ್ನು ತಿನ್ನು ಅಂದ್ರೆ ಅವ್ರ ಮನೇಲಿ ಯಾಕೆ ತಿಂದೆ ಹೋದೆ? ಆವಾಗ ಇಷ್ಟ ಆಗಿಲ್ಲ, ಆಮ್ಯಾಕೆ ಇಷ್ಟ ಆಯಿತು. ಇದೇ ಆಗೋಯ್ತು. ಸರಿ, ಹುಡುಗರು ಕರ್ಕ ಬಾ, ನೀನು ಬಾ, ಉಣ್ಣಕ್ಕಿಕ್ತೀನಿ. ಆ ಈರನ್ನು ಬರಕ್ಕೆ ಹೇಳು. ನಿಮ್ಮ ಅಪ್ಪೊಬ್ಬ ಅದೇನೋ ಸದಾ ಹಂಗದೆ ಬಂದೇನೋ ನೋಡು.
ಲೇ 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 ಮಂಗ್ಳೆ, ಇನ್ನ ಒಲ್ ಒಂದಲ್ಲೇ ಕೂತಿದ್ಯಾ? ಯಾವಾಗ ನಿನ್ ಮಾಡಾಕದು? ಸರ್ವತ್ತಾರು ಒಲೆ ಉರಿಸ್ತಾನೆ ಅವಳೆ.
ಆ ಬಂದ ಬುಟ್ಕ ಬಂದ್ಬಿಡು, ಇಲ್ಲಿ ಕುಣಿ. ಅಯ್ಯೋ ರಾಮ, ಅಡ್ಗ ಆಗದೆ ಕುತ್ಕೋ. ಎಲ್ಲೋಗಿದ್ದೆ ಮಧ್ಯಾಹ್ನದಿಂದ?
ನಾನೆಲ್ಲಾರು ಹೋಯ್ತೀನಿ ಅಡ್ಗಾದ್ಮೇಲೆ ಕೂವೆ ಒಲೆ ಉರ್ಸಕ್ಕೆ. ನಿಮ್ಮ ಅಪ್ಪ ತಂದ್ಕೊಟ್ಟವನೇನು ಸೌದೆಯಾ?
ಇಲ್ಲ, ನಿಮ್ಮಪ್ಪ ತಂದಿರೋದು. ಏನ್ ಮುರ್ಕ ಬಂದೋ ನಂಗೆ ತಂದೋಳು, ಇಲ್ಲೇ ಕೂತೀನಿ, ಕುತ್ಕೊಳ್ಳಯ್ಯ ಸುಮ್ಕೆ. ಕೈಕಾ ತರ್ಕೊಂಡ್ ಬಾ ಹೋಗು. ಮಧ್ಯಾಹ್ನ ಯಾಕೆ ಬರ್ದಿರೋ ಹೋದೆ ಅವ್ರ ಮನೆಗೆ ಊಟಕ್ಕೆ?
ವಾ ಅಪ್ಪರ ಮನೆಗೆ. ಅಪ್ಪರೇ, ಊರಳಿಗೆ ಹೋಯ್ತಾ ಇದ್ದೆ.
ಯಾಕೋ ಊರಿಗೆ ಹೋಯ್ತಿದ್ದಿ?
ಇದೇನಪ್ಪರೇ ಹಿಂಗಂತಿದ್ದೀರಿ? ಅದೇ ಮೀನು ಮೀನು ಫ್ರೈಗೆ ಹೇಳಿಕ್ಕಿವ್ನಿ, ತಕೊಬರಕ್ಕೆ ಹೋಯ್ತಾವ್ನಿ. ಕಾಸು ಕೊಟ್ಟರೆ ತಂದ್ಬಿಡ್ತೀನಿ. ಆಲೇ ಮಸಾಲೆಗೂ ಎಲ್ಲವ ರೆಡಿ ಮಾಡಿಟ್ಬಿಟ್ಟಿವ್ನಿ. ಏನಿಲ್ಲ, ನಮ್ಮನೆ ಈಚೆಗಡೆ ಒಲೆ ಅದಲ್ಲ, ಹಂಗೆ ಕಲ್ ಮೇಲೆ ಅರ್ಧ ಮಸಾಲೆಗೆ ಆ ಒಲೆ ಕಾಯಕ್ಕೆ ಇಕ್ಬಿಟ್ರೆ ಎಂಚ ಮೀನು ತೊಳ್ಕೊ ಬಂದಿದ್ದೆ, ಮಸಾಲೆ ಹಚ್ಬಿಟ್ಟು ಐದೈದು ನಿಮಿಷಕ್ಕೆ ಮಾಡ್ಕೊಟ್ಬಿಡ್ತೀನಿ. ಹೆಂಗಿರ್ತದೆ ಅಂತ ನೋಡಿರಾ.
ಎಣ್ಣೆ ಬೇಕಾದ್ರೆ ಕಾಸು ಕೊಟ್ರಿ, ಹಂಗೆ ಅದು ತಂದ್ಬಿಡ್ತೀನಿ. ಇಲ್ಲ ನೀವು ಗಾಡೀಲಿ ಹೋಗಿ ಟೌನಾಗ ತರಂಗಿರೋ ತಗೊಬರ್ರಿ. ಈಗ ಪಿಸ್ತಾ ಬಂದ್ಬಿಡ್ತೀನಿ ಮೀನಾ. ಅದು ನಿಮ್ಗೆ ಯಾವ ಮೀನು ಅಂತ ಹೇಳ್ಬಿಡಿ, ಅದೇ ತಂದ್ಬಿಡ್ತೀನಿ. ನಾವು ಹೊಸಿ ಕಮ್ಮಿ ಬೆಲೆ ಇದೆ ತಗೊಳ್ಳೋದು, ನಿಮಗೆ ಅದೆಂಥದ್ದು ಮೂಳೆ ಇಲ್ಲದು ಅಂತಾರಲ್ಲ, ಅದು ಬೇಕಾದ್ರೆ ತಗೊಂಬರ್ತೀನಿ.
ಆ ಮೀನಾ ಆ, ಅಮ್, ಆ, ಅದು
ಓ, ನಿಮಗೆ ಮೀನಿನ ಬಗ್ಗೆ ಗೊತ್ತಿಲ್ವೇ? ಇಲ್ಲ ನಾನೇ ತಗೊಬತ್ತೀನಿ ಬಿಡಿ, ನೋಡ್ಬಿಟ್ಟು ಕಮ್ಮಿ ಮಾಡಿಸ್ಕೊಬತ್ತೀನಿ, ಚಂದಾಗಿರ್ತದ ನನ್ನ ಹತ್ರ. ಹ್ಞೂ.
ಅದು ಹಂಗಲ್ಲ ಕಣೋ ಸಿದ್ದಪ್ಪ, ಈಗ ಸದ್ಯಕ್ಕೇನು ಬೇಡ, ಇನ್ನೊಂದು ದಿವಸ ನೋಡ್ಕೊಳ್ಳೋಣ ಬಿಡು.
ಹಾಂ, ಬ್ಯಾಡ್ವೆ, ಇದ್ಯಾಕೆ ಹಿಂಗತ್ತೀರಿ? ಏನು ತಡ ಆಗಿಲ್ಲ, ಈಗಲೂ ಸಿಗ್ತದೆ, ಎಲ್ಲ ನಾನೇ ಹೋಗಿ ತಂದ್ಬಿಡ್ತೀನಿ.
ಹಂಗಲ್ಲ ಕಣೋ, ಇನ್ನೊಂದು ದಿವಸ ಮಾಡ್ಕೊಳ್ಳೋಣ. ಇವತ್ತು ಅದು ಮ್, ಮನೇಲಿ ಆ, ಬೇಡ ಅಂತ ಇದು ಮಾಡ್ತಾರೆ, ಇನ್ನೊಂದು ದಿವಸ ಮಾಡೋಣ ಬಿಡು. ಈಗ ಆ, ಬಂದು ಊಟ ಮಾಡು, ಇನ್ನೊಂದು ಸಿಕ್ಕೊಳ್ಳೋಣ. ಅಯ್ಯೋ ದೇವ್ರೆ, ಹೆಂಗಪ್ಪ ಹಂಗೆ ಹೇಳೋದು?
ಹಾಂ, ಬೇಡ ಅಂತೀರೇ? ಸರಿ ಆಯಿತು. ಅಯ್ಯೋ, ಇವ್ರನ್ನ ನಂಬ್ಕೊಂಡು ನಾನೆಲ್ಲೆಲ್ಲೋ ಕೆಲಸ ಕೆಡ್ಸ್ಕೊಂಡಲ್ಲಪ್ಪ. ಥೂ ತರಿಕ ಊರೊಳಗಾನ ಹೋಗ್ಬೇಕು, ಈಗ ಬಿಟ್ಕೊಳ್ಳಿಲ್ಲ ಅಂದರೆ ತಲೆ ಏನೇ ಓಡಕ್ಕಿಲ್ಲ, ಹಂಗಾಗೋಯ್ತದೆ.
ಅಯ್ಯೋ ಆಳ್ ಬಸ್ತಿಯಾನೆ ಸಿದ್ದಪ್ಪ, ಸಿದ್ದಪ್ಪ ಊಟಕ್ಕೆ ಬರೋ. ಇದೇ ನಿಂಗೋಯ್ತವನೆ, ಬೇಜಾರು ಮಾಡ್ಕೊಬಿಟ್ಟು ನೀನು.
ಹಾಂ, ಬರ್ತೀನಿ ಬರ್ತೀನಿ, ಸಂದಿಗೆ ಬರ್ತೀನಿ ಯಜಮಾನ್ರೆ.
ಹೋಗ್, ನನಗೂ ಗೊತ್ತಾಯ್ತದ ನಿನ್ನ ಕಷ್ಟ, ಏನು ಮಾಡೋಣ, ನಮ್ಮ ಕಷ್ಟ ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ. ಲೋ ಅಣ್ಣ ಮುಳ್ಳೆ ಎತ್ತಾಗ ಹೋಯ್ದ್ಯೋ?
ಆಯ್ತು ಬರ್ತೀನಿದ್ದೆ, ಲೇಟಾಗೋಯ್ತು ಬಿಡು. ಎಣ್ಣೆ ಕೊಡಿಸ್ತೀವಿ ಅಂದ್ಬಿಟ್ಟು ಇಲ್ಲ ಅಂದ್ಬಿಟ್ರು. ಅದಕ್ಕೆ ಊರೊಳಗೆ ಯಾವ್ದಾದ್ರು ಕೆಲಸ ಹುಡ್ಕೊಂಡು ಹೋಗಿದ್ದೆ, ಯಾವುದೋ ಕೆಲಸ ಆಯಿತು, ಅದಕ್ಕೆ ಇಷ್ಟ ಗಂಟೆ ಆಗೋಯ್ತು. ಏನು ಜೋರಾಗಿ ಮಾಡಿರೇ?
ಹೂ ಕಣಪ್ಪಾಜಿ, ಹಿಟ್ಟು, ಅನ್ನ, ಸಾರು, ಆ, ಬೊಟ್ಟಿಗೊಜ್ಜು, ಮೊಟ್ಟೆ, ಈರುಳ್ಳಿ, ಸೌತೆಕಾಯಿ ಎಲ್ಲ ಮಾಡಿದ್ರು. ಎಲ್ಲರೂ ನಾವೆಲ್ಲ ಅಲ್ಲೇ ಹೋಗಿ ಊಟ ಮಾಡ್ದೋ. ಆ, ಮ್, ಪುಟ್ಟಿ, ಪುಟ್ಟ, ನಾನು, ಅವ್ವ ಐದಾಳು ಅಲ್ಲೇ ಕುತ್ಕೊಂಡು ಊಟ ಮಾಡ್ದೋ ನಾಲ್ಕಾಳುವೆ.
ಆ ಮುಕ್ಕ ನೀನು ಬಂದಿರೆ ಸರಿ ಕೇಳೋರು ಗೊತ್ತೇ ಅವರು ಪಾಪ. ನೀನು ಬರ್ತೀರ ಹೋದೆ, ನಾನು ಎಲ್ಲೋದೋ ಏನೋ ನಂಗೆ ಗೊತ್ತು. ಸಾರಿಸ್ಕೊ ಬರಕುವೆ ಸುಮ್ಕಾಗಿದ್ದೆ. ಆ, ನೀನು ಅಲ್ಲಿಗೆ ಬರ್ತೀನಿ ಉಣ್ತೀನಿ ಅಂದಂತೆ ನೋಡಿದ್ರೆ ಸಂದಾರು ಬರಲಿಲ್ಲ. ಅಕ್ಕರ ಹಂಗು ಆಮೇಲೆ ಎರಡು ಸರಿ ಕೇಳೋರು, ಎಲ್ಲಕ್ಕೆ ಹೋದ ಕಾ ಗೊತ್ತಿಲ್ಲ ಅಂದೆ. ಬಾ.
ಹಾಂ, ಅಷ್ಟೊಂದು ತರಿ ಮಾಡಿದ್ರೆ ಅಯ್ಯೋ ಛ, ಊಟನಾರ ಮಾಡಿರಾಗದು. ಹೋಲಿ ಬಿಡು, ಋಣ ಇರಬೇಕು. ಊಟ ನೀವೆಲ್ಲ ಚೆನ್ನಾಗಿ ತಿಂದರೆ ಬುಳತೆ.
ಅಯ್ಯ ಅಪ್ಪಾಜಿ, ನಿಂಗೂ ಕೊಟ್ಟವ್ರೆ, ಬಾ ಕುತ್ಕೋ.
ಹಾಂ, ಇಸ್ಕೊ ಬರಲಿಲ್ಲ ಅಂದರೆ ಮನ್ಗೂ ಕೊಟ್ಟೋರ? ಎಷ್ಟು ಕೊಟ್ಟೋರೆ?
ಅಯ್ಯ ಕೊಟ್ಟಾರ ಬಾ, ಅಷ್ಟು ಇಷ್ಟು ಅನ್ನಕ್ಕಾಯ್ತದ? ಓಹೋ, ಮಧ್ಯಾಹ್ನ ಎಲ್ಲಾರನ್ನೂ ಕರ್ದು ಕೊಟ್ಟಿದ್ದಲ್ಲದೆ ಊಟಕ್ಕೆ ಮನಗೂ ಕೊಟ್ಟಾರೆ, ತಿರ್ಗಿ ಎಷ್ಟು ಕೊಟ್ಟಾರಂತೆ. ಬಂದು ಕೂತ್ಕೋ ಬಾ, ಇರೋಷ್ಟು ನಾಯ್ಕೊಂಡು ತಿನ್ನು.
ಹಾಂ, ಇವಳೊಬ್ಳು ನೀನು ಉಂಡಲ್ಲ, ನಂದೇ ನಿಂಗೆ ಬಾ.
ಏ ಇಲ್ಲಿ ನೋಡಂಗ್ಯಾ, ಬರ್ಬೇಡ ಅಂತ ಯಾರು ಹೇಳಿರ ನಿಂಗೆ? ಎಣ್ಣಂತ ಎಣ್ಣೆ. ಹಾ ಹಾ, ಎಣ್ಣೆ ಕೊಡ್ಸಿಲ್ಲ ಅಂದ್ರೆ ಊಟಕ್ಕೆ ಬರಬೇಡ ಅಂತ. ಇಂಜಿಲ್ವಾಯೋನೆ, ಹೋಗು ಕೈಕಾಲು ತೊಳ್ಕೊ ಬಾ. ಏ ಹೋಗೆ ಮಕ್ಳು ಕರ್ಕೊ ಬಾ, ಕುತ್ಕೊಳ್ಳಿರಂತ ಎಲ್ಲರೂ. ಓ ನಾನು ಈ ಬೇಳೆ ಬೇಯಿಸಿ ಒಳ್ಳೆ ಕೆಲಸ ಆಯ್ತು, ಒಲೆನಾರ ಆರಿಸ್ತೀನಿ ಅತ್ತಾಗೆ.
ಅದ್ಯಾಕೆ ಅಲ್ಲಿಂದ ಊಟ ಬಂದದೆ ಅಂತಿ ಒಲೆ ಯಾಕೆ ಕುತ್ಕೊಂಡ್ ಕೂತಿದ್ದೆ, ಬೇಳೆ ಯಾಕೆ ಬೇಯಿಸ್ಕೊಂಡ್ ಕೂತಿದ್ದೆ?
ಏ ನನಗೇನು ಗೊತ್ತು, ಈ ಪುಟ್ಟಿಕಲ್ಲಿ ಕೊಟ್ಟು ಕಳ್ಸವ್ರೆ, ನಾನು ಇರಲಿಲ್ಲ, ಅಲ್ಲಿ ತೋಟ ತಕ್ಕೋಗಿದ್ದೆ. ಏ ನೋಡಿದ್ರೆ ಇವಳು ತಂದು ಮಾಡಕ್ಬಿಟ್ಟು ನನಗೆ ಹೇಳಲ್ಲ ಆಳ್ವಸ್ತಿಯವಳು. ನಾನು ಬೇ ಅನ್ನ ಮಾಡಿ ಬೇಳೆ ಬೇಯಿಸಿ ಇನ್ನೇನು ಒಗ್ಗರಣೆಗೆ ಹಾಕ್ಬೇಕು, ಅವಾಗ ಬಂದು ಹೇಳ್ತಾಳೆ ಕೊಟ್ಟವ್ರೆ ಅಂತವ. ಅದಕ್ಕೆ ಬೇಳೆ ಬೇಯಿಸಿರೋದು ಒತ್ತರೆಗೆ ಆಯ್ತದೆ ಅಂತ ತಿಕ್ಬಿಟ್ಟು ಈಗ ಅನ್ನಕ್ಕೆ ಸಾರು ಪಲ್ಯ ಅದು ಹಾಕೋತೀರಿ.
ಪವಿ, ಇದೇ ರೂಮು. ಇವತ್ತು ರಾತ್ರಿ ನೀವು ಇಲ್ಲೇ ಉಳ್ಕೊಳ್ಳಿ. ರೂಮು ಒಸಿ ಚಿಕ್ಕದೆಯಾ, ಏನು ಮಾಡೋದು, ನಾನು ಹೋಗೋರಿಗೆ ಬರೋರಿಗೆ ಆಯ್ತದೆ ಅಂತ ಹೇಳಿ ಹಿಂಗೆ ತಯಾರಿ ಮಾಡ್ಸೀನಿ. ಸಂದಕದ? ಓ ಸರಿ ಹೋಯ್ತು ಸಸಿ ಅಕ್ಕ, ಇದಕ್ಕಿಂತ ಬೇಕಾ ನೆಂಟ್ರಿಸ್ಟ್ರಿಗೆ? ಇದು ದೊಡ್ಡದೇ ಆಯಿತು. ಏನು ವಾರ್ಡ್ರೋಬು ಮಂಚ ಎಲ್ಲ ಮಾಡಿಸಿದ್ದಿ, ಇನ್ನೇನು ನೆಂಟ್ರಿಗೆ ಅಂತ ಮಾಡಿಸಿದ್ದಿ? ನೀವು ಬೇಕಾದ್ರೆ ಉಳ್ಕೋಬೋದು, ಅಷ್ಟು ಅಂದಕದೆ. ನಿಮ್ಮ ರೂಮ್ ಇದ್ದಂಗೆ ಅದೇನು. ಸರಿ, ಇಷ್ಟು ಮಾತ್ರ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅದು ಬಾತ್ರೂಮ್ ಅತ್ತಾಗದೆ, ಅತ್ತಾಗ ವಾರ್ಡ್ರೋಬ್ ಅದೇ. ನಿಂದೇನಾದ್ರು ಬಟ್ಟೆ ಬರೀ ಬ್ಯಾಗ್ ಏನಾರು ಇದ್ದರೆ ಇಕ್ಕೋ. ನಿಂಗೆ ಇವಾಗ ಬಟ್ಟೆ ಏನಾರು ಚೇಂಜ್ ಮಾಡೋಕ್ಕಿದ್ರೆ ಕೊಡ್ಲಾ ನನ್ನ ವ್ಯವಹಾರ ಬಟ್ಟೆ? ಅಯ್ಯೋ ಇಲ್ಲ ಸಸಿ ಅಕ್ಕ, ನಂಗೆ ಇದರಲ್ಲೇ ಆರಾಮಾಗಿರ್ತೀನಿ. ನಂಗೆ ಒಂದು ಬಾಟ್ಲು ನೀರು ಕೊಟ್ಬಿಡು, ರಾತ್ರಿ ಹೊತ್ತು ನೀರು ಕುಡ್ದ ಅಭ್ಯಾಸ ಅಷ್ಟೇ, ಇನ್ನೇನಿಲ್ಲ. ಸರಿ ಸರಿ, ತಂದು ಕೊಡ್ತೀನಿ. ವಿಳ್ಯದಲ್ಲಿ ಏನಾರು ಆಯ್ಕೋತಾರ ಮುರಳಿ? ಏ ಇಲ್ಲ, ಹಂಗೆಲ್ಲ ಏನಿಲ್ಲ, ಅವ್ರಿಗೆ ಅಭ್ಯಾಸ. ಇದೇನು ಸಸಿ ಅಕ್ಕ ನೀನು ಯಾರೋ ದೊಡ್ಡವ್ರನ್ನೋ ನೆಂಟರನ್ನೋ ಮಾಡ್ದಂಗೆ ಮಾಡ್ತಿದ್ಯಲ್ಲ? ಏ ಸುಮ್ಕಿರು, ಹಂಗಲ್ಲ ಕಣ, ಅವರು ನಮ್ಮನೆ ಅಳಿಯ ಮನೆಯ, ಈಗ ಅವರು ನೆಂಟ್ರಿಗಿಂತ ಹೆಚ್ಚಾಗಿ ಕಾಣ್ಬೇಕು ಅವ್ರನ್ನ, ಗೊತ್ತೇ? ಅಳಿಯ ಮನೆಗೆ ಬಂದಾಗ ಹಿಂಗ ನಂಗೆ ಕಳ್ಸೋಕ್ಕಾಗತ್ತೆ? ಮುಂಚೆ ನಿಮ್ಮ ಅಣ್ಣನ ಫ್ರೆಂಡ್ ಅಷ್ಟೇ, ಈಗ ನಿನ್ನ ಗಂಡ ಅಂದರೆ ನಮ್ಮನೆ ಅಳಿಯಂದ್ರು. ಅವ್ರನ್ನ ಸಂದಾಕ್ ನೋಡ್ಕೋಬೇಕಾದ್ ನಮ್ಮ ಧರ್ಮ. ಅವ್ರಿಗೇನು ಬೇಕೋ ಕೇಳ್ಬಿಟ್ಟು ತಗೊಬಂದು ಕೊಡು, ಹಂಗೆ ಹಿಂಗೆ ನಾಚ್ಕೋಬೇಡ, ಗೊತ್ತಾಯ್ತೆ? ನಾನು ಹೊಸಿ ಅಡುಗೆ ಮನೆ ಕೆಲಸ ಅದೇ ಮುಗಿಸ್ಬಿಟ್ಟು ನಾನು ಆಮೇಲೆ ಮನಿಕೋತೀನಿ, ನೀನು ಅವ್ರಿಗೇನು ಬೇಕೋ ತಂದು ಕೊಡವ. ಇನ್ನು ಪುಟ್ಟಿ ಮನ್ಸ್ಬೇಕು. ಅಯ್ಯ, ಪುಟ್ಟಿ ಮನ್ಸೋ ಕೆಲಸವೂ ನೀನೇಯಾ? ಸತೀಸನ ಮಾಡಲ್ವಾ? ನಿಮ್ಮಣ್ಣ ಮಾಡಿದ್ರು ನಾನು ಮಾಡಿಸ್ಕೊಂಡೆ. ಅದು ಅಲ್ಲದೆ ಪುಟ್ಟಿ ಮನೆ ಕಳುವಾಗ ಮಾತ್ರ ಯಾರ ಹತ್ರ ಇರಲ್ಲ, ಎಲ್ಲೂ ಇರಕ್ಕಿಲ್ಲ, ನನ್ನ ಪಕ್ಕನೇ ಮನಿಕಬೇಕು. ಸರಿ, ಅವಳು ನಿದ್ದೆ ಬರೋದಕ್ಕೆ ನಾನು ಅಡುಗೆ ಮನೆ ಕೆಲಸ ಮುಗಿಸ್ಬಿಟ್ಟು ಹೋಗಿ ಮನ್ಸ್ತೀನಿ. ನೀನು ಅದೇನು ಬೇಕೋ ಯಜಮಾನಿಗೆ ಎಲ್ಲ ಅಡುಗೆ ಮನೇಲಿ ಇರ್ತದೆ, ಹೋಗಿ ತಗೊಬಂದು ಕೊಟ್ಟು ನೋಡ್ಕೊ. ಅಚ್ಚುಕಟ್ಟಾಗಿ ಮನೆ ಕೊಡಿ, ಹೊಸ ಜಾಗ, ಅವ್ರಿಗೆ ಸ್ವಲ್ಪ ಮುಜುಗರ ಆಗ್ಬೋದು. ನೀನು ಎಲ್ಲ ಅಡ್ಜಸ್ಟ್ ಮಾಡು, ಆಯ್ತೇ? ಬರ್ತೀನಿ. ಸರಿ ಸರಿ, ಪಾತ್ರೆ ಜಾಸ್ತಿ ಇದ್ರೆ ಹೇಳು, ನಾನೇ ತೊಳಿತೀನಿ. ಏನಿಲ್ಲ, ಒಂದೆರಡು ಈಗ ಊಟ ಮಾಡ್ದೆವು, ಮಧ್ಯಾಹ್ನ ಎಲ್ಲ ತೊಳ್ದಾಕಿದೀವಲ್ಲ, ಅವೆರಡು ತೊಳೆದ್ಬಿಟ್ಟು ಕಲ್ಲು ಒರ್ಸ್ಕೊಬಿಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಆ ಉಳ್ದಿದ್ದೆಲ್ಲ ಆಗಲೇ ಕೊಟ್ಟು ಕಳಿಸ್ಬಿಟ್ಟೆ, ಹಂಗಾಗಿ ಪಾತ್ರೆ ಒಂದೊಂದೇ ಬಿದ್ದಾಗ ತೊಳ್ಕೊಂಡ್ವಲ್ಲ, ಏನಿಲ್ಲ. ನಾವು ನಾಳೆಕೇನು ತಿನ್ನಕ್ಕಿಲ್ಲ, ಮಂಗಳಮ್ಮನ ಮನೆಗೆ ಕೊಟ್ಬಿಟ್ರೆ ಆ ಹುಡುಗರು ತಿನ್ಕೋತವೆ ಅಂತ ಕೊಟ್ಬಿಟ್ಟೆ. ಸಸಿಯಕ್ಕ ಏನು ಹೇಳು, ನಿಮ್ಗೆ ಅವ್ರ ಅಕ್ಕಪಕ್ಕ ಇರೋದು ಒಳ್ಳೆ ಏನೋ ಒಂಥರ ಬಲ ಇದ್ದಂಗಲ್ವಾ? ಎಲ್ಲದಕ್ಕೂ ಪಾಪ ಕೂಗುರೆ ಸಾಕು ಓಡ್ ಬಂದೆಲ್ಲ ಮಾಡ್ಕೊಡ್ತವೆ, ಹುಡುಗರಾಗಲಿ ಅವ್ರ ಮನೆಯವರಾಗಲಿ. ಹ್ಞೂ ಪವಿ, ಅದಕ್ಕೆ ನಿಮ್ಮ ಅಣ್ಣ ಇಲ್ಲಿಗೆ ಬಂದೆಟ್ಕೆ ಅವ್ರನ್ನ ಪರಿಚಯ ಮಾಡಿಸಿ ಅವ್ರಿಗೇನು ಬೇಕು ಬೇಡ ಎಲ್ಲ ನೋಡ್ಕೋತಾರೆ, ಒಂಚೂರು ಮನೆ ಕಡೆ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಅವರು ಅಷ್ಟೇ ಒಳ್ಳೆ ಜನನೇ.
ಇಲ್ಲ ಅಂದಿರೆ ನಿಮ್ಮಣ್ಣ ನನ್ನನ್ನು ಕರ್ಕ ಬಂದಾಗ ಪುಟ್ಟಿ ಎಷ್ಟು ಚಿಕ್ಕೋಳಿದ್ಲು. ಆವಾಗ ನಾನು ಮನೆ ಕೆಲಸ, ಮನೆ ಕಟ್ಟೋ ಕೆಲಸ ಇತ್ತಿತ್ತು, ಮಗಿನ ನೋಡ್ಕೊಳ್ಳೋದು, ಎಷ್ಟು ಕೆಲಸ ಮಾಡೋಕ್ಕಾಯ್ತಿತ್ತು. ಪಾಪ ಮಗ ಅವ್ರು ಹಿಡ್ಕೊಳ್ಳೋರು. ನಿಮ್ಮ ಅಣ್ಣ ಮನೆ ಕಟ್ಟೋ ಕೆಲಸ ಮಾಡ್ಕೊಳ್ಳೋ ಕಡೆಗೆ ನಾನು ಒಂಚೂರು ಎದ್ದು ಮನೆ ಕೆಲಸ ಮಾಡ್ಕೊತಿದ್ದೆ. ಆಮೇಲೆ ಮನೆ ಕೆಲಸಕ್ಕೆ ಎಮ್ಮನ್ನು ಗುರ್ತು ಮಾಡಿದ್ರು. ಯಾವ ಹುಡುಗರು ಅಷ್ಟೇ ಪಾಪ ಒಳ್ಳೆ ಹುಡುಗರು, ಎಲ್ಲ ಮಾಡ್ಕೊಡ್ತಾರೆ. ಏನಾರು ಹೇಳಿದ್ರೆ ಎಲ್ಲ ಅಚ್ಚುಕಟ್ಟಾಗಿ ಅವರೇ. ಅದಕ್ಕೆ ನಾನು ಅವ್ರಿಗೆ ಏನಾರ ಬೇಕಾದಾಗೆಲ್ಲ ಕೊಟ್ಬಿಟ್ಟು ಸಂದಾಕ್ ನೋಡ್ಕೋತೀನಿ. ಊಟ ಬಟ್ಟೆ ಎಲ್ಲ ಕೊಡ್ತೀನಿ. ನೀನು ಬಿಡು ಸಸಿ ಅಕ್ಕ. ಬಾ ಪವಿ, ಯಾರು ಹೊತ್ಕೊಂಡು ಹೋಗೋರು. ಓ ಸಸಿ ಅಕ್ಕ, ಬನ್ನಿ ಬನ್ನಿ ಮುರಳಿ, ಇದೇ ನೀವು ಇವತ್ತು ಉಳ್ಕೋಬೇಕಾಗಿರೋ ರೂಮು, ಅದನ್ನೇ ತೋರ್ಸಕ್ಕೆ ಬಂದಿದ್ದೆ. ಸರಿ, ನಿಮ್ಗೇನಾರ ಬೇಕಾದ್ರೆ ಕೇಳ್ರಿ, ನಾನು ಬರ್ತೀನಿ. ಅಚ್ಚುಕಟ್ಟಾಗಿ ಮನಿಕೊಂಡು ನಿದ್ದೆ ಮಾಡಿ. ಮುರಳಿ, ಏನು ಸಂಕೋಚ ಪಟ್ಕೋಬೇಡಿ ಹೊಸ ಜಾಗ ಅಂತ. ನಮ್ಗೆ ಅವೆಲ್ಲ ಏನಿಲ್ಲ, ಗಾಡಿ ಟ್ರಿಪ್ ಹೋದಾಗ ಎಲ್ಲೋ ಒಂದು ಕಡೆ ನಿದ್ದೆ ಮಾಡೋದು ರೂಢಿ ಆಗ್ಬಿಟ್ಟದೆ. ಹೊಸದು ಹಳೇದೆಲ್ಲ ಏನಿಲ್ಲ. ಇನ್ನು ಇವಳಿಗೆಯ ನಿಮ್ಗೆ ಗೊತ್ತಾ ಸಸಿಯಕ್ಕ, ನಮ್ಮ ಮದುವೆಗೆ ಬಂದಾಗ ಎರಡು ಮೂರು ದಿವಸ ಅವಳು ನಿದ್ದೆನೇ ಮಾಡಿಲ್ಲ ನಮ್ಮ ಮನೆಯಲ್ಲಿ, ಹೊಸ ಜಾಗ ಹೊಸ ಜಾಗ ಅಂದ್ಕೊಂಡು. ಹ್ಞೂ, ನನಗೆ ಹಂಗೆ ಆ ಶಶಿ ಅಕ್ಕ. ಆದರೆ ಇಲ್ಲೇ ನನಗೆ ಅಷ್ಟೊಂದು ಹೊಸ ಜಾಗ ಅಲ್ವಲ್ಲ, ಆವಾಗ ಒಂದು ಎರಡು ದಿವಸ ಬಂದಿದ್ನಲ್ಲ, ರೂಢಿ ಅದೇ. ಸರಿ, ನೀವಿನ್ನು ಮಲ್ಕೊಳ್ಳಿ, ನಾನು ಹೋಗಿದ್ದು ಬರ್ತೀನಿ. ಅಪ್ಪವಿ, ದಿಂಬು ಬೆಡ್ಶೀಟೆಲ್ಲ ಅದೇ, ನೀರು ತಂದು ಕೊಡ್ತೀನಿ, ಇಲ್ಲ ಬಾ ನೀನೇ ತಕ ಬಂದ್ಬಿಡುವಂತೆ. ನೀವು ಮನಿಕೊಂಡಿರಿ, ನಾನು ಹೋಗಿ ನೀರು ಇಟ್ಕೊಂಡ್ಬರ್ತೀನಿ. ಹ್ಞೂ ಸರಿ ಆಯಿತು. ಹ್ಞೂ ಸತೀಶ್ ಅಣ್ಣನು ಮನೆನ ಕಟ್ಟಿಸುವಾಗ ನಾ ಹೆಂಗೋ ಅಂದ್ಕೊಂಡಿದ್ದೆ, ಒಳ್ಳೆ ಸಿಟಿ ಮನೆ ಹೆಂಗೆ ಕಟ್ಸೋನೆ. ಕಟ್ಸಿದ್ಮ್ಯಾಕೆ ಸಸಿ ಅಕ್ಕಂತೂ ಎಲ್ಲ ಸಿಟಿ ಹಿಂಗೆ ಮಾಡಿಸ್ಬಿಟ್ಟವ್ರೆ. ನಮ್ಮನೇನು ಹಿಂಗೆ ಕಟ್ಟಿಸ್ಬೇಕು.